ಈ ಠಾಣೆ ಸಿನಿಮಾದ ಹಾಡಿದೆಯಲ್ಲ ಆ ಮಕ್ಳು ಹಾಡಿರುವಂತ ಹಾಡಿದೆಯಲ್ಲ ನಾನು ಹೇಳಿದಾಗೆ ಸುಮಾರು ಒಂದು ಐದಾರು ಬಾರಿ ಬಿಡುವಿಲ್ಲದ ಸಂದರ್ಭದಲ್ಲೂ ಐದಾರು ಬಾರಿ ಹಾಡ್ ಕೇಳಿದ್ದೀನಿ ಅದನ್ನ ಅಂದಾಗ ನಮ್ಮ ಕನ್ನಡದ ಜನ ಅರ್ಥ ಮಾಡ್ಕೊತಾರೆ ಅಂತ ಅನ್ಕೊಂಡಿದ್ದೀನಿ ಅಷ್ಟು ಅದ್ಭುತವಾಗಿ ಸಾಹಿತ್ಯ ಮತ್ತು ಸಂಗೀತ ಮತ್ತ ಮಕ್ಕಳ ಗಾಯನ ಎಲ್ಲರನ್ನ ಸೆಳೆಯಿತೆ ಲೇಖ ಆಡಿಯೋ ಮುಖಾಂತರ ಸಂಗೀತ ಮಾಡಿದವರು ಹಾಡಿಗೆ ಮಾನಸ ಒಳ್ಳ ಅದ್ಭುತವಾದ ಸಂಗೀತವನ್ನ ಮಾಡಿದ್ದಾರೆ ಈ ಹಾಡನ್ನ ಲೇಖ ಆಡಿಯೋ ಮುಖಾಂತರ ನಾಡಿನ ಜನರಿಗೆ ತಲುಪಿಸುವಂತ ಕೆಲಸಕ್ಕೆ ಸಜ್ಜಾಗಿದ್ದಾರೆ ಅವರ ಪ್ರಯತ್ನ ಯಾಕೆಂದ್ರೆ ಮಾನಸವಳ್ಳ ಅಂದಾಗ ನಮಗೆ ಶಂಕನಾದದ ಅರವಿಂದ ಅವ್ರ ನೆನಪಿ ಬರ್ತಾರೆ ಅವ್ರ ತಂದೆ ಅದ್ಭುತವಾದಂತ ಕಲಾವಿದ್ರು ಕನ್ನಡ ಚಿತ್ರರಂಗಗಳಲ್ಲಿ ರಂಗಭೂಮಿಯಲ್ಲಿ ಅದ್ಭುತವಾದ ಕಲಾವಿದರು ಬೆಟ್ಟದ ಹೂ ಅನ್ನು ಸಿನಿಮಾ ಇರ್ಬೋದು ಶಂಕನಾದ ಇರ್ಬೋದು ಅವರಿಗೆ ಶಂಕನಾದ ಅರವಿಂದ ಅಂತಲೇ ಹೆಸರು ಬಂದಂಥ ಅವರ ಮಗಳು ಮಾನಸವಳ್ಳ ಅವರ ಮಗಳು ಒಳ್ಳೆ ಸಂಗೀತವನ್ನ ಈ ಹಾಡಿಗೆ ಕೊಟ್ಟಿದ್ದಾಳೆ ಮತ್ತೆ ಅವ್ರದ್ದು ಹೊಸ ಪ್ರಯತ್ನ ಲೇಖ ಹಾಡಿಯೋ ಅಂತ ಹೇಳಿ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ ಅದರ ಮುಖಾಂತರ ಈ ಸಾಂಗು ಕನ್ನಡದ ಜನರಿಗೆ ತಲುಪ್ತಾ ಇದೆ ಹಾಗಾಗಿ ಎಲ್ಲ ಕನ್ನಡಿಗರು ಆ ಹಾಡನ್ನು ಕೇಳಿ ಆ ಸಿನಿಮಾ ನೋಡಿ ಅವನ್ನೆಲ್ಲರನ್ನು ಆಶೀರ್ವದಿಸಿ ಹಾರೈಸಿ ಅವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ ನಮಸ್ಕಾರ ಕನ್ನಡಿಗರೇ ನಮಸ್ಕಾರ ಕನ್ನಡದ ಕಲಾರಸಿಕರೇ ಕನ್ನಡದ ಮನಸ್ಸುಗಳೇ ಕನ್ನಡದ ಬಂಧುಗಳೇ ಇಲ್ಲೊಂದು ಹೊಸ ತಂಡ ಒಂದು ಸಿನಿಮಾವನ್ನ ತೆರೆಗೆ ತಂದಿದ್ದಾರೆ ಠಾಣೆ ಠಾಣೆ ಅಂದ್ರೆ ಬಹುತೇಕರಿಗೆ ಕನ್ನಡದ ಪದ ಅರ್ಥ ಆಗುತ್ತ ಇಲ್ಲವೋ ಗೊತ್ತಿಲ್ಲ ನಾವು ಪೊಲೀಸ್ ಠಾಣೆ ಅಂತ ಕರಿತೀವಲ್ಲ ಕನ್ನಡದಲ್ಲಿ ಅಪ್ಪಟ್ಟ ಕನ್ನಡದ ಪದ ಆ ಹೆಸರ್ನಲ್ಲಿ ಠಾಣೆ ಎನ್ನುವ ಹೆಸರಿನಲ್ಲಿ ಆ ಸಿನಿಮಾದ ಬಗ್ಗೆ ನನಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ ಗೊತ್ತಿಲ್ಲದೆ ಹೋದ್ರೂ ಸಹ ಅವರ ಹೊಸ ಪ್ರಯತ್ನ ಹೊಸ ತಂಡಕ್ಕೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಆ ಎಲ್ಲ ಗೆಳೆಯರನ್ನ ವಿಶೇಷವಾಗಿ ಅಭಿನಂದಿಸ್ತೇನೆ ಅದರಲ್ಲಿ ಒಂದು ಹಾಡಿದೆ ತುಂಬಾ ಸಣ್ಣ ಮಕ್ಕಳು ಹಾಡಿರುವಂತಹ ಹಾಡು ಅದ್ಭುತವಾದಂತಹ ಸಾಹಿತ್ಯ ಅದ್ಭುತವಾದಂತ ಗಾಯನ ಸುಮಾರು ಒಂದು ಐದಾರು ಮಕ್ಕಳು ಹಾಡ್ತಾರೆ ಆ ಸಿಂಹಾದಲ್ಲಿ ಹಾಡು ಹಾಡುವಾಗ ಅವರು ತುಂಬಾ ಅನುಭವಿಸಿ ಹಾಡ್ತಾರೆ ಯಾವ ನುರಿತ ಕಲಾವಿದರಿಗಿಂತಲೂ ಕಡಿಮೆ ಇಲ್ಲ ಅನ್ನೋಂಗೆ ಆ ಮಕ್ಕಳು ಹಾಡ್ತಾ ಹೋಗ್ತಾರೆ ನಿರ್ಘಳವಾಗಿ ನಿರಾಳವಾಗಿ ಹಾಡ್ತಾರೆ ಅದು ಒಂದ್ ಕಡೆ ಅತ್ಯುತ್ತಮವಾದ ಗಾಯನ ಒಂದ್ ಕಡೆ ಆದರೆ ಮತ್ತೊಂದ್ ಕಡೆ ಬಾಳಿನಲ್ಲಿ ಭರವಸೆ ಬೆಳಕು ಬಾಳಿನಲ್ಲಿ ಭರವಸೆಯ ಬೆಳಕು ಅನ್ನುವ ಪ್ರಾರಂಭ ಆಗುವ ಆ ಪದಾರ್ಥ ಎಂತ ಅದ್ಭುತ ಇವತ್ತಿಗೆ ಮೆಸೇಜ್ ಅದು ಸಂದೇಶ ಅಂದ್ರೆ ಎಷ್ಟೋ ಜನ ಸೋಂಬೇರಿಯಿಂದ ಕಾಲ ಕಳೆಯುವಂತ ಯುವಕರಿಗೆ ಇವತ್ತಿನ ಯುವ ಜನಾಂಗಕ್ಕೆ ಒಂದು ಅದ್ಭುತವಾದಂಥ ಸಂದೇಶ ಆ ಹಾಡು ಹೇಗೆ ನಮ್ಮ ಜೀವನವನ್ನ ಕಟ್ಕೋಬೇಕು ಹಾಕೆ ನಮ್ಮ ಕಿರಿಯರನ್ನ ಹಿರಿಯರನ್ನ ಪ್ರೀತಿಸಬೇಕು ಯಾಕೆ ನಮ್ಮ ಆದಿಯಲ್ಲಿ ನಾವು ಸಾಗಬೇಕು ಯಾವ ವಿಚಾರಕ್ಕೆ ನಾವು ಹೆಚ್ಚು ಮಹತ್ವ ಕೊಡಬೇಕು ದುಡಿದು ತಿನ್ನುವಾಗ ಅದರ ಸುಖ ಎಂಥದ್ದು ಬೆವರನ್ನ ಸುರಿಸಿ ಬದುಕನ್ನ ಅಸನಗೊಳಿಸಬೇಕು ಬೆವರ ಸುರಿಯದ ಬದುಕಲ್ಲ ಈ ತರದ್ದು ಆಮೇಲೆ ಕೈಕಟ್ಟಿ ಕುತ್ಕೊಂಡ್ರೆ ನಾವೇನು ಸಾಧಸಕ್ ಆಗಲ್ಲ ಆಸ್ಕೆ ಇದಷ್ಟು ಕಾಲ್ಚಾಚು ಅಂತ ಗಾದಿ ಮಾತಿದ್ರೂ ಆಸ್ಕೆಯ ಮೀರಿ ಕಾಲ್ಚಾಚಿ ಒಂದು ದೊಡ್ಡ ಕನಸನ್ನ ಕಟ್ಕೊಳ್ಳಿಕ್ಕೆ ಏನು ತಪ್ಪಲ್ಲ ಅನ್ನುವ ಅರ್ಥದಂತೆ ಆ ಸಾಹಿತ್ಯ ಮುಂದುವರಕೊಂಡು ಹೋಗುತ್ತೆ ನಾನು ಹಾಗೆ ಅದ್ಭುತವಾದಂತ ಸಾಹಿತ್ಯ ಅದ್ಭುತವಾದಂತ ಸಂಗೀತ ಅದ್ಭುತವಾದಂತ ಮಕ್ಕಳ ಗಾಯನ ಪದೇ ಪದೇ ನಾನೇ ಸುಮಾರು ಐದು ಬಾರಿ ಆ ಹಾಡು ಕೇಳಿದ್ದೀನಿ ಐದು ಬಾರಿ ಹಾಡುಗಳು ಕೇಳಿದ್ದೀನಿ ಆ ಹಾಡಿನ ಪ್ರತಿ ಒಂದು ಸಾಹಿತ್ಯದ ವಿಚಾರ ನಮ್ಮ ಮುಂದೆ ಆಸು ಹಾಗೆ ಅನ್ಸುತ್ತೆ ನಮ್ಮ ಜೀವನದಲ್ಲಿ ದಿನನಿತ್ಯ ನಡೆಯುವಂತ ಆ ಸಾಹಿತ್ಯ ಅಂತ ಹೇಳಿ ಅನ್ಸುತ್ತೆ ಆದ್ರೆ ಅದು ಸಂಗೀತದ ಮುಖಾಂತರ ಜನರಿಗೆ ತಲುಪುವ ರೀತಿ ಇದೆಯಲ್ಲ ಇಲ್ಲಿ ಅದ್ಭುತವಾದಂತ ಗಾಯನ ಮತ್ತು ಸಂಗೀತ ಇಲ್ಲಿ ಚೆನ್ನಾಗಿದೆ ಈ ಸಿನಿಮಾದಲ್ಲಿ ಹಾಗಾಗಿ ಅವರೆಲ್ಲರ ಹೊಸ ಪ್ರಯತ್ನಕ್ಕೆ ನೀವು ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾ ನೋಡಿ ಅವ್ರನ್ನ ಗೆಲ್ಸೋದಲ್ಲ ಯಾವತ್ತೂ ಕನ್ನಡ ಚಿತ್ರರಂಗ ನಿಂತ ನೀರು ಹಾಕಬಾರ್ದು ನಿಂತ ನೀರು ಆದಾಗ ಅದು ಶುದ್ಧತೆಯನ್ನ ಕಳ್ಕೊಳ್ಳುತ್ತೆ ಹರಿಯುವ ನೀರಾಗಬೇಕು ಅನ್ನೋದು ಉದ್ದೇಶ ಆ ಹರಿಯುವಾಗ ಒಂದು ನದಿ ಒಂದು ಸಾಗರ ಆಗಬೇಕಾದರೆ ಸಣ್ಣ ತೊರೆಗಳಿಂದ ಹಳ್ಳ ಕೊಳ್ಳಗಳಿಂದ ನದಿಯಿಂದ ಸಮುದ್ರದಿಂದ ಒಂದು ಸಾಗರ ಅನಿಸಿಕೊಳ್ಳುತ್ತೆ ಹಾಗೆ ಒಂದು ಒಂದು ದೊಡ್ಡ ಚಿತ್ರರಂಗ ಅದು ತನ್ನ ಪ್ರಭಾವವನ್ನು ಇಡೀ ಭಾರತಕ್ಕೆ ತಲುಪಬೇಕು ಅಂದಾಗ ಇಂಥ ಸಣ್ಣ ಪುಟ್ಟ ಸಿನಿಮಾಗಳು ತೆರೆ ಮೇಲೆ ಬಂದಾಗ ಅದನ್ನು ಗಂಭೀರವಾಗಿ ತಗೊಳ್ಳುವಂಥದ್ದು ಕನ್ನಡಿಗರು ತಿಳ್ಕೋಬೇಕು ಭಾರಿ ಕಷ್ಟ ಬಿದ್ದಿರ್ತಾರೆ ಸಿನಿಮಾ ಮಾಡುವ ಮುಖಾಂತರ ಏನಾದರೂ ಸಾಧಿಸಬೇಕು ನಾವು ಅನ್ನುವ ಛಲ ಇರುತ್ತೆ ಹಠ ಇರುತ್ತೆ ಪ್ರಾಮಾಣಿಕವಾದಂಥ ಪ್ರಯತ್ನ ಇರುತ್ತೆ ಹಾಗಾಗಿ ಇಲ್ಲಿ ಅಂಥ ಪ್ರಯತ್ನಗಳು ಗೆಲ್ಲಬೇಕು ಅಂಥ ಪ್ರಯತ್ನಗಳು ಸದ್ದು ಮಾಡಬೇಕು ಇಲ್ಲಿ ಹಣ ಮಾಡೋದ್ಕಿನ್ ಅವ ಮಾಡಬೇಕು ಅನ್ನೋದ್ಕಿಂತ ಏನಾದರೂ ಸಾಧಿಸಬೇಕು ಅನ್ನುವ ಅವರ ಛಲ ಇದೆಯಲ್ಲ ಅದನ್ನು ನಾವೆಲ್ಲ ಗೌರವಿಸಬೇಕು ಅವ್ರನ್ನ ಬೆಂಬಲಿಸ್ಬೇಕು ಆದಾಗ ಮಾತ್ರ ಅವರಲ್ಲಿ ಇನ್ನೊಂದಷ್ಟು ಈ ತರದ ಸಿನಿಮಾಗಳು ಬರಲಿಕ್ಕೆ ಸಾಧ್ಯ ಆಗತ್ತೆ ಕುಡಿಯಲ್ಲೇ ಜಿಂಟು ಹಾಕ್ಬಿಟ್ರೆ ಅವರ ಬೆಳವಣಿಗೆ ಶೂನ್ಯ ಆಗತ್ತೆ ಹಾಗಾಗಿ ಅದಕ್ಕೆ ಇನ್ನೊಂದಷ್ಟು ನೀರು ಗೊಬ್ಬರ ಹಾಕಿ ಅದನ್ನ ಬೆಳೆಸಿದಾಗ ಅದು ಎಮ್ಮರವಾಗಿ ಬೆಳೆಯುತ್ತೆ ನೂರಾರು ಜನಕ್ಕೆ ನೆರಳಾಗತ್ತೆ ನೂರಾರು ಜನಕ್ಕೆ ಆಧಾರವಾಗುತ್ತೆ ಹಾಗಾಗಿ ಇಂಥ ಸಣ್ಣ ಪುಟ್ಟ ಸಿನಿಮಾಗಳು ಕೇವಲ ಇಬ್ಬರಿಂದ ಅಲ್ಲ ಹತ್ತ ಕುಟುಂಬಗಳಿಗೆ ಬೆಳಕಾಗತ್ತೆ ಹಾಗಾಗಿ ಅಲ್ಲೊಂದು ಬದುಕು ಇರುತ್ತೆ ಒಂದು ತಿಂಗಳಗಟ್ಟಲೆ ಒಂದು ಸಿನ್ಮಾ ಶೂಟಿಂಗ್ ಮಾಡುವಾಗ ಗಟ್ಟೆ ನೂರಾರು ಜನ ಕಲಾವಿದರಿಗೆ ಊಟ ಸಿಗತ್ತೆ ಅವರ ಬದುಕಿನಲ್ಲಿ ಬೆಳಕನ್ನು ಕಂಡುಕೋತಾರೆ ಹಾಗಾಗಿ ಯಾವ ಸಣ್ಣ ಪುಟ್ಟ ಸಿನಿಮಾಗಳು ಬಂದಾಗಲೂ ನೀವು ಅಷ್ಟೇ ಪ್ರೀತಿಯಿಂದ ಕನ್ನಡಿಗರು ಒಪ್ಕೋಬೇಕು ಹಪ್ಕೋಬೇಕು ಅನ್ನೋದು ನನ್ನ ನೈಜವಾದ ಕಾಳಜಿ ಹಾಗಾಗಿ ಈ ಸಿನಿಮಾವನ್ನ ಎಲ್ಲರೂ ನೋಡಿ ಅವರಿಗೆ ಆರೈಸಿ ಮತ್ತೆ ಆ ಮಕ್ಕಳು ಈ ವಯಸ್ಸಿನಲ್ಲಿ ಅಷ್ಟೊಂದು ಅದ್ಭುತವಾಗಿ ಆಡ್ತಾರೆ ಕನ್ನಡದ ಈ ನೆಲದ ಮಕ್ಕಳು ಅಂದಾಗ ಅವ್ರನ್ನ ಪ್ರೋತ್ಸಾಹಿಸಬೇಕು ಅವ್ರನ್ನ ಗೌರವಿಸಬೇಕು ಆ ಮಕ್ಕಳು ಒಂದು ಕಾಲಕ್ಕೆ ನಮ್ಮ ನೆಲದಲ್ಲಿ ದೊಡ್ಡ ಆಸ್ತಿ ಆಗ್ತಾರೆ ಕನ್ನಡಿಗರಿಗೆ ದೊಡ್ಡ ಆಸ್ತಿ ಆಗ್ತಾರೆ ಕರ್ನಾಟಕಕ್ಕೆ ದೊಡ್ಡ ಆಸ್ತಿ ಆಗ್ತಾರೆ ಅಂತ ಎಲ್ಲ ಮಕ್ಕಳು